ಈಗ ಇನ್ನೊಂದು ಟರ್ಮು ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬ ಎಲ್ಲರೂ ಮಾತಾಡುವಂಥದ್ದು.
ಹ್ಞೂ ಹ್ಞೂ
ನಿಮ್ಗೆ ಏನು ಅನಿಸುತ್ತೆ, ಮ್ಯಾನಿಫೆಸ್ಟ್ ಮಾಡಿದ್ದು ನಿಜವಾಗ್ಲೂ ಆಗುತ್ತಾ ಅಥವಾ ಮ್ಯಾನಿಫೆಸ್ಟೇಷನ್ ಪವರ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಹ್ಞೂ
ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೇಕು, ಅದಾಗುತ್ತೆ ಅನ್ನೋದಾಗುತ್ತೆ, ಏನು ಏನು ಹೇಳ್ತೀರಿ ಇದ್ರ?
Manifestation is nothing but staying positive.
ಹ್ಞೂ
ಇವಾಗ ನಾವು ದೇವ್ರಿಗೆ ಹರಕೆ ಕೊಟ್ಬಿಟ್ಟು ಆಗ್ಲಪ್ಪ ಆಗ್ಲಪ್ಪ ಅಂತ ಏನು ಮಾಡ್ಕೊತಿದ್ವೋ ಹಳೆ ಕಾಲದಲ್ಲಿ, ಅದಕ್ಕೆ ಇವಾಗ ಹೊಸ ಟರ್ಮ್ ಮ್ಯಾನಿಫೆಸ್ಟಿಂಗ್ ಅಷ್ಟೇ, ಇನ್ನೇನೋ ಹಳೆ ಟರ್ಮ್ಸ್ ಕೊಡ್ತಿದ್ದಾರೆ, ನೇಮ್ಸ್ ಕೊಡ್ತಿದ್ದಾರೆ ಅಷ್ಟೇನೆ.
ಎಲ್ಲ ಹಳೆ ಕಾಲದೆಲ್ಲ ಟರ್ಮ್ಸ್ ಯೂಸ್ ಬಂದಿದೆ ಬಂದು ಹ್ಞೂ
ಸೊ ಆವಾಗ್ಲೂ ಅದನ್ನೇ ಹೇಳ್ತಿದ್ರು ಅಲ್ವಾ, ನಿಮ್ಗೆ ಏನಾದ್ರು ಆಗಬೇಕು ಅಂತಂದ್ರೆ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ, ಆ್ಯಂಡ್ ನೀವು ಏನು ಥಿಂಕ್ ಮಾಡ್ತೀರೋ ಅದನ್ನು ಯೂನಿವರ್ಸಿಗೆ ಕಳಿಸ್ತೀರಾ ಅಂತ. That is what is like more of manifesting. So positive ಆಗಿ ಥಿಂಕ್ ಮಾಡಿದ್ರೆ ಲೈಫಲ್ಲೂ ನೀವು ಪಾಸಿಟಿವ್ ಆಗಿರ್ತೀರಾ. ಒಳ್ಳೇದು ಥಿಂಕ್ ಮಾಡಿದ್ರೆ ಒಳ್ಳೇದೇ ನೀವು ಯೂನಿವರ್ಸ್ಗೂ ಸೆಂಡ್ ಮಾಡೋದು, ಆ್ಯಂಡ್ ಇದು ಅದು ವರ್ಕ್ ಆಗುತ್ತೆ. ಇವಾಗ ನೀವು ನೆಗೆಟಿವ್ ಆಗಿ ಅಯ್ಯೋ ಇದಾಗಲ್ಲ ಮಾಡಲ್ಲ ಅಂತ ಕೂತ್ಕೊಂಡ್ರೆ ಅದಾಗಲ್ಲ. ಪಾಸಿಟಿವ್ ಆಗಿ ಯಾಕೆ ಆಗಲ್ಲ, ಆಗುತ್ತೆ, ಹೆಂಗೋ ಒಂದು ಆಗುತ್ತೆ, ಏನೋ ಒಂದು ಆಗುತ್ತೆ, ಎಲ್ಲೋ ಎಂಡ್ ಆಫ್ the day ಇಲ್ಲ ಎಂಡ್ ಆಫ್ the tunnel ಒಂದು ರೇ ಆಫ್ ಹೋಪ್ ಸಿಗುತ್ತೆ ಅಂತ ಇದ್ಬಿಟ್ರೆ ಹಾಗೇ ಆಗತ್ತೆ.
ಹ್ಞೂ ಮೇಯ್ನ್ ಥಿಂಗ್ ಈಗಿನ ಜನ್ರೇಷನ್ ಇರೋದು ಮನಿ, ದುಡ್ಡು ಮಾಡೋದು ಹೆಂಗೆ.
ಹಾಂ. ಹ್ಞೂ
ಇದೇ ನೀವು ನೋಡಿದ್ರೆ ರೀಲ್ಸಲ್ಲಿ ಒಂದು ದಿನದಲ್ಲಿ ಇಷ್ಟು ದುಡಿಬೋದು ಅದು ಇದು ಅಂತ ಎಲ್ಲರೂ ಇದು ಇರೋದು ಮ ದುಡ್ಡು ಮಾಡೋದು ಹೇಗೆ ಅಂತ.
ಹ್ಞೂ ಹ್ಞೂ ಮನಿ, ಹೌದು ಹೌದು. ಹ್ಞೂ
ಇವತ್ತಿಗೆ ನೀವು ಎಷ್ಟು ಫಿನಾನ್ಷಿಯಲಿ ಸ್ಟೇಬಲ್ ಆಗಿದ್ದೀರಿ ಅಥವಾ ಡೇ ಒನ್ ನೀವೇನು ಈ ವರ್ಕನ್ನು ಮಾಡ್ಕೊಂಡು ಬಂದ್ರಿ, ಅವತ್ತಿನ ಪೇಮೆಂಟನ್ನು ನೆನೆಸ್ಕೊಂಡು ಇವತ್ತಿಗಿರೋದಾದರೆ ಏನು ಹೇಳ್ತೀರಿ ಅಂತ?
ಹ್ಞೂ ಹ್ಞೂ ಹ್ಞೂ
ಅವತ್ತೆಷ್ಟು ಪೇಮೆಂಟ್ ಕೊಟ್ಟಿದ್ರು, ಫಸ್ಟ್ ಪೇಮೆಂಟ್ ಎಷ್ಟು?
ನನ್ನ first payment was five hundred ನೆನಪಿದೆ.
okay, ಹಾಂ.
ಅದು ಆಗಿನ ಟೈಮಲ್ಲಿ ಆ first payment was like five hundred first ಪ್ರಾಜೆಕ್ಟ್ಗೆ. So ಆವಾಗಿನ್ಗೂ ಇವಾಗಿನ್ಗೂ ತುಂಬ ಡಿಫ್ರೆನ್ಸ್ ಇದೆ. ಹೌದು, ಫೈನಾನ್ಷಿಯಲಿ ಸ್ಟೇ ಸ್ಟೇಬಲ್ ಆಗು ಇದ್ದೀನಿ. ನನ್ನ ಅಕೌಂಟ್ ಹಿಂಗೆ ಹೋಗೋದು ನೋಡಿದ್ದೀನಿ, ಹಿಂಗೆ ಹೋಗೋದು ನೋಡಿದ್ದೀನಿ. ಸೊ ಏನಂದರೆ ದುಡ್ಡು ಇಂಪಾರ್ಟೆಂಟ್, ನಾನು ದುಡ್ಡು ಇಂಪಾರ್ಟೆಂಟ್ ಅಂತ ಹೇಳ್ತಿಲ್ಲ. ಎಲ್ಲ ಹೇಳ್ತಾರಲ್ಲ, ಓ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ ಇಂಪಾರ್ಟೆಂಟ್, ಹಂಗೆ ಹಿಂಗೆ, ಪ್ರೀತಿ ಮಾಡ್ಕೊಂಡೆ ಇದ್ಬಿಟ್ರೆ ಹೊಟ್ಟೆ ತುಂಬುತ್ತಾ ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ದುಡ್ಡು ದುಡ್ಡು ಇಂಪಾರ್ಟೆಂಟ್, ಬಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಇಂಪಾರ್ಟೆಂಟ್.
ಹ್ಞೂ
ದುಡ್ಡಿನ ಬಗ್ಗೆ ಅತಿಯಾಗಿ ಆಸೆ ಪಟ್ಕೊಂಡು ಪಟ್ಕೊಂಡು ಅತಿ ಆಸೆ ಆಗಿ ಹೋಗುತ್ತಲ್ಲ, ಅದು ತಪ್ಪು.
ಹ್ಞೂ
ನಮ್ಮ ಬೇಸಿಕ್ ನೀಡಿಗೆ ಎಷ್ಟು ಬೇಕು, ಬಟ್ಟೆ ಹಾಕೋಕ್ಕೆ, ಆಮೇಲೆ ತಿನ್ನೋದಕ್ಕೆ ಹೊಟ್ಟೆ ತುಂಬ ಒಂದು ಮೂರೊತ್ತು ಊಟ ಇಲ್ಲ ಎರಡು ಹೊತ್ತು ಊಟ, ಹಾಕೋದಕ್ಕೆ ಬಟ್ಟೆ, ಇಲ್ಲ ಎಲ್ಲೋ ಒಂದು ಬೇಸಿಕ್ ನೀಡ್ಸ್ ಏನಾದ್ರು ತೊಗೋಬೇಕಂದ್ರೆ ಅದಕ್ಕೋಸ್ಕರ ದುಡ್ಡು, ಫ್ಯಾಮಿಲಿ ನೋಡ್ಕೊಳ್ಳೋಕ್ಕೋಸ್ಕರ ದುಡ್ಡು, ಇಷ್ಟಿದ್ರೆ ಸಾಕು ಅನ್ಸೋದು ನನಗೆ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ದುಡ್ಡು ಇದ್ದಷ್ಟೂ ಟೆನ್ಷನೇನೆ, ಹೆಂಗೆ ಎಲ್ಲಿ ಉಳಿಸ್ಲಿ ಏನು ಅಂತ ಅಂತ.
ಹ್ಞೂ
ಇಲ್ಲ ಏನೂ ದುಡ್ಡಿಲ್ಲ ಅಂತಂದ್ರೂ ಒಂಥರ ಹಿಂಸೆ.
ಟೆನ್ಷನ್.
ಹಾಂ, ಈ ಮಿಡಲಲ್ಲಿ ಇರ್ತಾರೆ ಗೊತ್ತಾ, ಅವ್ರು ಹೆಂಗೋ ಸಂಭಾಳಿಸ್ಕೊಂಡು ಹೋಗ್ಬಿಡ್ತೀವಿ ನಾವುಗಳು.
ಹ್ಞೂ ಹ್ಞೂ ಹಾಂ
ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅದೊಂದು ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ ನಮ್ಮದು.
ಹಾಂ ಓಕೆ.
ನಾವು ಹೆಂಗೋ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ. ಓಕೆ, ಇಲ್ಲಿಂದ ಉಳಿಸಿ ಇಲ್ಲಿಗೆ ಇಲ್ಲಿಗೆ ಹಾಕೋಣ, ಇಷ್ಟು ಸೇವಿಂಗ್ಸ್ ಮಾಡ್ಕೊಂಡು ಇಲ್ಲಿಗೆ ಇಲ್ಲಿಗೆ ಆಗುತ್ತೆ, ನೆಕ್ಸ್ಟ್ ಈ ಮಿಕ್ಕಿದ್ದನ್ನು ನಾನು ಎಲ್ಲಾರು ಸೇವಿಂಗ್ ಮಾಡ್ಬೋದು.
ಹಾಂ ಹಾಂ ಹ್ಞೂ
ಜಾಸ್ತಿ ದುಡ್ಡಿರೋರಿಗೆ ಅಯ್ಯೋಯ್ಯೋ ನನ್ನ ದುಡ್ಡು ಎಲ್ಲೋಗುತ್ತೋ ಏನಾಗುತ್ತೋ, ಯಾರು ಬಂದು ಕದ್ಬಿಡ್ತಾರೋ ಈ ಥರ. ಸೊ ಎಷ್ಟು ಬೇಕೋ ಎಲ್ಲ ಅತಿ ಆದರೆ ಅಮೃತನೂ ವಿಷ ಅಂತಾರೆ.
ಹಾಂ.
ಸೊ ದುಡ್ಡಿರ್ಬೋದು, ಆಸೆಗಳಿರ್ಬೋದು, ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದು, ಲೈಫಲ್ಲಿ ಏನೇ ಇದ್ರೂ ಎಲ್ಲನೂ ಲಿಮಿಟಲ್ಲಿದ್ದರೆ ಆರಾಮಾಗಿ ನೆಮ್ಮದಿಯಾಗಿರ್ತೀವಿ.
ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಈಗ ಸ್ಟಾಕ್ಸ್ ಇರ್ಬೋದು, ಈಗ ಪ್ರೆಸೆಂಟು ಯಾವುದ್ರಲ್ಲಾದ್ರೂ ಇನ್ವೆಸ್ಟ್?
ಇಲ್ಲ, ನಾನು ಕಳಿಯೋದ್ರಲ್ಲಿ ಎಕ್ಸ್ಪರ್ಟ್. ನಾನು ನಮ್ಮ ಅಮ್ಮಂಗೆ ಅದೇ ಭಯ, ಅವಳಿಗೆ ಏನು ಉಳ್ಸಲ್ಲ. ನಾನು ಸೇವಿಂಗ್ಸ್ ಮಾಡೋದು ತುಂಬ ಕಮ್ಮಿ ಮಾಡಿರ್ತೀನಿ, ಬಟ್ ಅದಕ್ಕೆ ಮತ್ತೇನೋ ಬಂತು ಅಂತ ಅದರಲ್ಲೂ ಕಳೆದಿರ್ತೀನಿ.
ಹ್ಞೂ
ಸೊ ನನ್ನ ಕೈಯಲ್ಲಿ ದುಡ್ಡು ಉಳಿಯಲ್ಲ, ನಾನು ಯೋಚನೆನೂ ಮಾಡಲ್ಲ.
ಹಾಂ.
ನಾನು ನಮ್ಮಮ್ಮಂಗೆ ಬೈತಿರ್ತೀನಿ, ಏನು ಹೋಗುವಾಗ ಹೊತ್ಕೊಂಡು ಹೋಗ್ತೀರಾ ಎಲ್ಲನೂ ಅಂತ. ನಾನು ಹಾಗೆ. ಸೊ ನಾನು ದುಡ್ಡು ಸೇವಿಂಗ್ಸ್ ಅದೆಲ್ಲ ಇಲ್ಲ. ಅಕಸ್ಮಾತ್ ಏನಾರು ಮಾಡಿದ್ರೆ ಎಫ್ ಡಿಗೋ ಆರ್ ಡಿಗೋ ಹಾಕಿರ್ತೀನಿ ಅಷ್ಟೇ, ಇನ್ನೇನು ಕೂಡ.
ನೀವು ನೋಡಿರ್ಬೋದು ಈಗ ಸೀರಿಯಲ್ ಇಂಡಸ್ಟ್ರಿ ಅಥವಾ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿದರೆ ಪ್ರತಿಯೊಂದು ಜನ ಪ್ರಶ್ನೆಯನ್ನೇ ಕಾಸ್ಟಿಂಗ್ ಕೌಚ್ ಇದೆ ಅಥವಾ ಪ್ರೊಡ್ಯೂಸರ್ ಹೇಳ್ದಂಗೆ ಕೇಳಬೇಕು ಅಥವಾ ಅಪ್ರೋಚ್ ಮಾಡ್ತಾರೆ ನಿಮಗೆ, ನೀವು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರೆಯೋದೆಲ್ಲ ಇದೆ ಅಂತ.
ಹ್ಞೂ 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 ಹ್ಞೂ
ನಿಮಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಥವಾ ಅದು ಆ್ಯಕ್ಚುಲಿ ಎಕ್ಸಿಸ್ಟಿಂಗ್ ಇದೆಯಾ? ನಿಮ್ಮ ಫ್ರೆಂಡ್ಸ್ ಯಾರಾದರೂ ಶೇರ್ ಮಾಡಿದಾರಾ ಇಂಡಸ್ಟ್ರಿಯಲ್ಲಿ, ಏನು ಹೇಳಿ?
ಟಚ್ ವುಡ್, ನನ್ನ ಲೈಫಲ್ಲಿ ಆ ಥರ ಇದುವರೆಗೂ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಆಗೋದು ಬೇಡ, ಆಗೋದು ಇಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ಹ್ಞೂ
Because ನಾನು ವರ್ಕ್ ಮಾಡಿದ್ದೆಲ್ಲ ಪ್ರೊಡಕ್ಷನ್ ಹೌಸ್ಗಳು ದೇವ್ರಂಥ ಪ್ರೊಡಕ್ಷನ್ ಹೌಸ್ಗಳು, ದೇವ್ರಂಥ ಪ್ರೊಡ್ಯೂಸರ್ಸ್, ದೇವ್ರಂಥ ಟೀಮ್ ಸಿಕ್ಕಿದೆ ನನಗೆ, ಒಂದು ಫ್ಯಾಮಿಲಿ ಥರ ಟೀಮ್ ಸಿಕ್ಕಿದೆ.
ಹ್ಞೂ
ಟಚ್ ವುಡ್ ಆ ಥರ ನನಗೆ ಯಾವತ್ತೂ ಆಗಿಲ್ಲ. ಕೆಲವ್ರು ಹೇಳಿದ್ದಾರೆ ಈ ಥರ ನನಗೆ ಅಪ್ರೋಚ್ ಮಾಡಿದ್ದಾರೆ ಕಾಸ್ಟಿಂಗ್ ಕೌಚ್ಗೆ ಆ್ಯಂಡ್ ಏನೇನೋ ಕಮಿಟ್ಮೆಂಟ್ ಕೇಳಿದ್ದಾರೆ, ಇಲ್ಲ ಕೆಲವ್ರು ದುಡ್ಡು ಕೇಳ್ತಾರಂತೆ, ಇಲ್ಲ ಬೇರೆ ಥರ ಕಮಿಟ್ಮೆಂಟ್ ಕೇಳ್ತಾರಂತೆ ಅಂತ.
ಹ್ಞೂ
ಹುಷಾರಾಗಿರಿ ಅಂತ ಹೇಳ್ತೀನಿ ಅಷ್ಟೆ.
ಹ್ಞೂ
ವರ್ಕ್ ಇಂಪಾರ್ಟೆಂಟ್ ಹೌದು, ಬಟ್ ಅದು ಅದಕ್ಕೋಸ್ಕರ ನಿಮ್ಮತನನ ಬಿಟ್ಟು ಹೋಗಬೇಕು, ಇಲ್ಲ ನಿಮ್ಮತನನ ಬಿಟ್ಟು ಒಂದು ಕೆಲಸನ ಪಡಿಬೇಕು ಅಂದರೆ ಆ ಕೆಲಸಕ್ಕೂ ಮರ್ಯಾದೆ ಇಲ್ಲ, ನಿಮಗೂ ಮರ್ಯಾದೆ ಇಲ್ಲ.
ಹ್ಞೂ
ಸೊ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅಲ್ಲೇ ಮಾತಾಡಿ, ಅಲ್ಲೇ ಡೈರೆಕ್ಟಾಗಿ ಹೇಳಿ.
ಹ್ಞೂ
ತುಂಬ ದಿನ ಆದಮೇಲೆ ಎಲ್ಲೋ ಹೇಳೋದಲ್ಲ, ಅಲ್ಲೇ ನಿಮ್ಗೆ ಆ ಥರ ಪ್ರಾಬ್ಲಮ್ ಆಗ್ತದೆ, ಇಶ್ಯೂಸ್ ಆಗ್ತದೆ ಅಂದರೆ ಅಲ್ಲೇ ಹೇಳಿಕ್ಕೆ. ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನನ್ನ ಫ್ರೆಂಡ್ಸ್ ಶೇರ್ ಮಾಡ್ಕೊಂಡಿದ್ದಾರೆ.
ಹ್ಞೂ
Personally I have never been through that.
ಹ್ಞೂ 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 ಈಗ ನಿಮಗೆ ಮದುವೆ ಅಂದರೆ ಏನು ಕನಸಿದೆ? ಈಗ ಇಷ್ಟೆಲ್ಲ ನೋಡಿದ್ದೀರಿ, ಪಾಸ್ಟ್ ಬ್ರೇಕಪ್ಸು ಅದು ಇದೆಲ್ಲ, ಏನು ಏನು ಥಾಟ್ ಇದೆ ನೆಕ್ಸ್ಟ್ ಫ್ಯೂಚರ್ ಬಗ್ಗೆ?
ಹ್ಞೂ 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 ನಂಗೆ ತುಂಬ ಸಿಂಪಲ್. ನಾನು ನಾನು ನನ್ನ ಗಂಡ, ಅತ್ತೆ ಮಾವ, ನಮ್ಮದೊಂದು ಫ್ಯಾಮಿಲಿ ಅಷ್ಟೆ.
ಹ್ಞೂ ಹ್ಞೂ ಅತ್ತೆ ಮಾವ ಬೇಡ ಅನ್ನೋರಿಗೆ ಏನು ಹೇಳ್ತೀರಿ?
ಯಾಕೆ ಬೇಡ ಅನ್ನೋದು ನನ್ನ ಪ್ರಶ್ನೆ.
ಹಾಂ
ಅವ್ ನಿಮ್ಮ ನಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ, ಅವ್ರ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಲ್ವಾ?
ಹಾಂ ಹಾಂ
ಹಾಂ, ಅವ್ರಿಗೂ ಅಪ್ಪ ಅಮ್ಮ ತಾನೆ. ಹುಡುಗರ ಪಾಪ ಇಷ್ಟಪಡೋದೇ ಒಂದು ನಮ್ಮ ಅಪ್ಪ ಅಮ್ಮ ನೋಡ್ಕೊ ಅಂತ. ಅವನೇ ಬೇಡ ದೂರ ತಳ್ಳು ಅಂತಂದರೆ ಆ ಹುಡ್ಗಂಗೂ ಹರ್ಟ್ ಆಗುತ್ತಲ್ವ? ನೀವು ಇಷ್ಟಪಟ್ಟಿದ್ದ ಹುಡುಗನ ತಾನೇ ನೀವು ಹರ್ಟ್ ಮಾಡೋದು. ಮ ಏನಕ್ಕೆ? ಇನ್ಫ್ಯಾಕ್ಟ್ ನಿಮ್ಮ ಗಂಡನ ಮುಖನೇ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆ ಏನು ನೋಡ್ಕೊಂಡು ಕೂತ್ಕೊತೀರಾ? ನಂದು ಅದೇ ಥಾಟ್ ಪ್ರಾಸೆಸ್ ಇರೋದು ಇಡೀ ದಿನ ಮನೆಯಲ್ಲಿ. ಇವಾಗ ನಾನಂತೂ ಫುಲ್ ಟೈಮ್ ಹೌಸ್ ವೈಫ್ ಆಗಬೇಕು ಅಂತಿದ್ದೀನಿ ಮದುವೆ ಆಗಿದ ತಕ್ಷಣ.
ಓಕೆ. ಹಾಂ
ಸೊ ಹಂಗಿರುವಾಗ ನಂಗೆ ಅದೊಂದು ಏನೋ ಚಿಕ್ಕ ವಯಸ್ಸಿಂದ ನಾನು ನನ್ನ ಅತ್ತೆ ಮಾವ ಟ್ರಿಪ್ಪಿಗೆ ಹೋಗೋದು, ಔಟಿಂಗ್ ಹೋಗೋದು.
ಹಾಂ ಈಗ ಇದು ಡಬಲ್ ಇನ್ಕಮ್ ನೋ ಕಿಡ್ಸ್, ಮಕ್ಕಳೇ ಬೇಡ ಅನ್ನೋರ್ಗೇನು?
ಹಾಂ, ಇಲ್ಲ, ನನಗೆ ಮಕ್ಳು ಬೇಕು.
ನಾನು ಮದುವೆ ಆಗಿದ ತಕ್ಷಣ ಮಕ್ಕಳು ಮಾಡ್ಕೊಂಬಿಡ್ತೀನಿ. ನನಗೆ ಮಕ್ಕಳು ಬೇಕು ನಾನು, because ನನಗೆ ಬೇರೆಯವ್ರ ಮಕ್ಳು ಕಂಡ್ರೇ ಅಷ್ಟು ಇಷ್ಟ, ನನ್ನ ಮಕ್ಕಳು ಅಂದರೆ ನನಗೆ ನೆಕ್ಸ್ಟ್ ಲೆವೆಲ್ಸ್ ಪ್ರೀತಿ ಇರುತ್ತೆ.
ಹಾಂ.
ನಂಗೆ ಮಗು ಬೇಕೇ ಬೇಕು.
ಹ್ಞೂ
ಆ್ಯಂಡ್ ನಂಗೆ ಅದೇ ಅತ್ತೆ ಮಾವ ಅಂತೊಂದಿದ್ರೆ ಏನಂದರೆ, ಮನೆಯಲ್ಲಿ ಹಿರಿಯರು ಒಬ್ರು ಇದ್ದಾಗ ಒಂಚೂರು ನಮಗೂ ತಲೆನಲ್ಲಿ ಓಕೆ ಎಲ್ಡರ್ಸ್ ಯಾರೋ ಇದ್ದಾರೆ, ಒಂದು ರೆಸ್ಪೆಕ್ಟ್ ಇಟ್ಕೊಬೇಕು, ಮ್ಯೂಚುವಲ್ ರೆಸ್ಪೆಕ್ಟು. ಆ್ಯಂಡ್ ಇನ್ನೊಂದೇನಂದರೆ, ಏನಾದರೂ ಆದರೆ ಕಷ್ಟಕ್ಕೆ ಅಂತ ಇರ್ತಾರೆ ದೊಡ್ಡೋರು. ಏನೋ ಪ್ರಾಬ್ಲಮ್ ಆದರೆ ಅವ್ರಿಗೆ ಇಷ್ಟನೋ ಇಲ್ವೋ ಅದು ಸೆಕೆಂಡ್ರಿ.
ಹ್ಞೂ ಹ್ಞೂ
ನಿಮ್ಗೆ ಅತ್ತೆ ಮಾವ ಕಂಡ್ರೆ ಇಷ್ಟನೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಒಂದು ಹಾಂ they will be there to support you.
But they will be there.
So ಹಿರಿಯರು ಇರೋ ಇರೋದು ತುಂಬ ಇಂಪಾರ್ಟೆಂಟ್.
ಹ್ಞೂ
ಬರೀ ಗಂಡನ ಮುಖನ ಇಪ್ಪತ್ನಾಲ್ಕು ಗಂಟೆ ಹೆಂಗೆ ನೋಡ್ಕೊಂಡು ಕೂತ್ಕೊಂತೀರ? ಅಟ್ಲೀಸ್ಟ್ ಅವ್ರ ಜೊತೆ ಇದ್ದರೆ ಯಾರೂ ಕೆಟ್ಟವ್ರು ಇರಲ್ಲ.
ಹ್ಞೂ
ಅಕಸ್ಮಾತ್ ಕೆಟ್ಟವ್ರಿದ್ರು ಪ್ರೀತಿ ಅನ್ನೋದು ಎಂಥದಂದರೆ ಎಂಥ ಕಲ್ಲನ್ನು ಬೇಕಾದ್ರೂ ಕರಗ್ಸುತ್ತಂತೆ. ನಾನು ಹೋಗ್ಬಿಟ್ಟು ಕಲ್ಬಂಡೆನೇ ಮಾತಾಡಿಸ್ತಿರ್ತೀನಿ, ನಾನು ಅತ್ತೆ ಮಾವನ್ ಕರಗ್ಸಲ್ವ ನಾನು ಅಂತ ನಂದು ಆ ಕಾನ್ಫಿಡೆಂಟು.
ಹಾಂ.